ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಎಥಿಕ್ಸ್ ಇರುತ್ತೆ, ಪ್ರೊಫೆಷನ್ ಇರುತ್ತೆ, ಬೇರೆ ಬೇರೆ ಪ್ರೊಫೆಷನಲ್ ಇರೋರು. ಅವರೆಲ್ಲದಕ್ಕಿಂತನೂ ಕೌಟುಂಬಿಕ ಜೀವನಕ್ಕೆ ಇಳಿಯಲಿಲ್ಲ ಅಂತ ಕೇಳಿದೆ. ಬರೀ ಹೋರಾಟದಲ್ಲೇ ಆಯಿತು ಸಮಯ, ಇನ್ಯಾವ ಕೌಟುಂಬಿಕ ಜೀವನ ಅಂದರು. ನನಗೆ ತಿಳಿದಿರೋ ಹಾಗೆ, ದಶಕಗಳಿಂದ ಗೊತ್ತಿರೋ ಹಾಗೆ, ಅತ್ಯಂತ ಪ್ರಾಮಾಣಿಕವಾದ ಒಂದು ಸ್ಪಂದನ ಅಥವಾ ಉತ್ತರ ಅವರು ಮಾಡಿದ್ದು. ಇದು ಬಹಳ ಅಪರೂಪ, ನಿಜವಾಗ್ಲೂ ಬಹಳ ಅಪರೂಪ, ಅಪರೂಪ ಇದು. ಅದು ನಿಮ್ಮ ಮೆಮೆಂಟೋದಲ್ಲಿ ಹೇಳಿರೋ ಹಾಗೆ, ಅದನ್ನು ಆಮೇಲೆ ಓದ್ತಾರವರು, ಅದೇ ಒಂದು ನಾಗರಾಜ್ ಅವ್ರ ಬಗ್ಗೆ ಬರೆದಿರೋ ಮೆಮೆಂಟೋ ಇದೆಯಲ್ಲ, ಅದು ಅದೇ ಸ್ಫೂರ್ತಿ ಈ ಯುವ ವಕೀಲರ ಬಳಗ ಮತ್ತು ಅಷ್ಟೇನು ಯುವಕರಲ್ಲದೆ ಇರೋ ವಕೀಲರಿಗೂ ಕೂಡ ಅದು ಇನ್ಸ್ಪೈರಿಂಗ್, ಅದು ಒಂದು ಸ್ಫೂರ್ತಿ ಅಂತ ನನಗನ್ಸುತ್ತೆ. ಮುಖ್ಯವಾಗಿ ಹೇಳೋದು ಇನ್ನೊಂದು ಮಾತು, ಬರೀ ಅಷ್ಟೇ ಅಲ್ಲ, every single thing that Nagaraj has done in his life until now fits in perfectly well with the Indian Constitution's provisions and values, more importantly. ಅವ್ರು ಮಾಡಿರೋದು ಯಾವುದೂ ಕೂಡ ನಮ್ಮ ಸಂವಿಧಾನದಲ್ಲಿರುವ ಆಶಯ ನಿರ್ದೇಶನಗಳೇನಿವೆ ಅದಕ್ಕೆ ಹೊರತಾಗಿಲ್ಲ. ಅದು ಖಂಡಿತ ಅದರ ಉಲ್ಲಂಘನೆಯಲ್ಲ. ಅದನ್ನು ಏನಿದ್ರೂ ಇನ್ನೂ ಮುಂದೆ ತರಬೇಕು ಅನ್ನೋ ಒಂದು ಉದ್ದೇಶ. ಆ ನಿರ್ಗತಿಕರು, ಬಡವರು, ನಾನು ಹೇಳಿದ್ನಲ್ಲ, ಆ ಕ್ಲಾಸ್ಗೆ ಅವ್ರು 40-50 ವರ್ಷದಿಂದ ಲಾಯರ್ ಆಗಿ ಮಾಡಿರೋದು ಕೂಡ in conjunction with the Constitution of India. ಆಮೇಲೆ 21 ಇದೆಯಲ್ಲ, ಅದೇನು ಇಲ್ಲಿ ಮಾತಾಡಬೇಕಲ್ಲ, ಎಲ್ಲರೂ ಲಾಯರ್ಗಳೇ ಇದ್ದಾರೆ. ಸೊ ಅದರಲ್ಲಿರೋ ಆಶಯಗಳಿವೆಯಲ್ಲ, ಅದಕ್ಕೆ ಅನುಗುಣವಾಗಿ ಅವರು ಕೆಲಸ ಮಾಡಿದ್ದಾರೆ. ಯಾರು ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಡಿಫೆಂಡ್ ಮಾಡ್ಕೊಳ್ತಾರೆ ನಮ್ಮ ಸಮಾಜದಲ್ಲಿ, ಇವತ್ತು ಹೆಚ್ಚು ಜನ ಉಳಿದಿಲ್ಲ ಇನ್ನು. ಜಸ್ಟಿಸ್ ಗೋಪಾಲ್ ಗೌಡ್ರಿಗೆ ಇಡೀ ದೇಶದ ಒಂದು ಬರ್ಡ್ಸ್ I view ಇದೆ ಈಗ ಅವರ ಅನುಭವದಲ್ಲಿ. ಹೆಚ್ಚು ಜನ ಉಳಿದಿಲ್ಲ ಇವತ್ತು. ಅಂಜಿಕೆ, ಹೆದರಿಕೆ, ಭಯ, ಭೀತಿ. ಫ್ರೀಡಮ್ ಆಫ್ ಎಕ್ಸ್ಪ್ರೆಷನನ್ನು ಕಾನ್ಸ್ಟಿಟ್ಯೂಷನ್ ನಮಗೆ ಕೊಟ್ಟಿರೋದನ್ನು ಡಿಫೆಂಡ್ ಮಾಡೋದಕ್ಕೂ ಕೂಡ ಸ್ವಲ್ಪ ಹಿಂದೆ ಮುಂದೆ ನೋಡೋ ಪರಿಸ್ಥಿತಿ ಇವತ್ತು ಬಂದಿದೆ. ಅದನ್ನು ಡಿಫೆಂಡ್ ಮಾಡೋದು ಅಂದ್ರೆ ಅರ್ಥ ಏನು? ಅದಕ್ಕೊಂದು ಆಧಾರ ಯಾವುದು, ಅಸ್ತಿತ್ವ ಯಾವುದು? ಫಂಡಮೆಂಟಲ್ ಪ್ರಿನ್ಸಿಪಲ್ಸ್ ಅಂತ ಏನು ಹೇಳ್ತೀವಿ ನಾವು, ಇನ್ ಸರ್ಚ್ ಆಫ್ ಟ್ರೂತ್, ಅದು freedom of expression leads us there one way or the other. ಯಾಕಂದ್ರೆ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಅಂದರೆ ಬರೀ ಭಾಷಣ ಮಾಡೋದಲ್ಲ, ಅದು freedom to inquire, to find out. ಈಗ ಇತ್ತೀಚೆಗೆ ನಾವು ರೈಟ್ ಟು ಇನ್ಫಾರ್ಮೇಷನ್ ಅಂತ ಮಾಡಿದ್ದೇವಲ್ಲ, ನಾನು ಅವ್ರ ಸ್ನೇಹಿತರಿಗೆ ಮಾತಾಡ್ತಿದ್ದೆ.
It was my privilege in Karnataka to formulate a Right to Information Act, to pilot it in the council and the legislature and get it approved 2 years before the Central Act was enacted. ಅದು ನಾವು ಇನ್ನೂ ಚಲಾಯಿಸಬೇಕು, ನಾವು ಮಾಡ್ತಾ ಇಲ್ಲ ಅದನ್ನು. ಹೆಚ್ಚೆಚ್ಚು ಜನ ಬಳಸಬೇಕು ಅದನ್ನು. ಕ್ಯಾಬಿನೆಟ್ ಮೀಟಿಂಗ್ ಒಂದು ಮಾಡಿದ್ವಿ. I must tell you, ನಾನೇನು ಮಾಡಿದೆ ಪ್ರೊವಿಷನಲ್ಲಿ, ಕ್ಯಾಬಿನೆಟ್ ಮೀಟಿಂಗ್ ಡಿಸಿಷನ್ ಏನಾಗುತ್ತೆ ಅದಷ್ಟನ್ನು ಹಂಚಿಬಿಡಬೇಕು ಮೀಡಿಯಾಗೆ. ನನ್ನ ಸ್ನೇಹಿತರ ಜೈರಾಮ್ ರಮೇಶ್ ಹೇಳಿದ್ರು, ಅದು ಬೇಡಪ್ಪ, ತೀರಾ ಎಕ್ಸ್ಟ್ರೀಮ್ ಆಗುತ್ತೆ, ಒಂದು ಕೆಲಸ ಮಾಡೋಣ, ಕ್ಯಾಬಿನೆಟ್ ಡಿಸಿಷನ್ಸ್ ಸಮರೈಸ್ ಮಾಡಿ. ಜೈರಾಮ್ ರಮೇಶ್ ನನ್ನ ಜೊತೆಲಿ ಕೂತ್ಕೊಂಡಿದ್ದೆ. ಕ್ಯಾಬಿನೆಟ್ ಡಿಸಿಷನ್ ಸಮರೈಸ್ ಮಾಡಿ ಯಾವ ಕಾರಣಗಳಿಗೆ ನಾವು ಈ ನಿರ್ಧಾರ ಮಾಡಿದ್ರು ಕ್ಯಾಬಿನೆಟ್ ಅಲ್ಲಿ ಕೊಡೋದು, ಈ ದೇಶದಲ್ಲಿ ಎಲ್ಲೂ ಇಲ್ಲ ಅದು. ಎಷ್ಟು ಜನ ಉಪಯೋಗಿಸ್ತಿದ್ದೇವೆ ಇವತ್ತು ಅಂತ ಹೇಳಿ. It's a powerful instrument. ಮೊನ್ನೆ ಸುಪ್ರೀಂ ಕೋರ್ಟ್ ಡಿಸಿಷನ್ಗಳು ಕೊಟ್ಟಿದ್ದು ಕೂಡ essentially touching on right to information, unconstitutional ಅಂತ ಕೂಡ ಹೇಳಿದ್ರು ಮೊನ್ನೆ ಮೊನ್ನೆ ಡಿಸಿಷನ್ನು ಎಲೆಕ್ಟ್ರಲ್ ಬಾಂಡ್ಸಲ್ಲಿ. ನಾವು ಲಾಯರ್ಸ್ ಇದ್ದೀರಲ್ಲ, ಲಾಯರ್ಸ್ ಗ್ರೂಪಲ್ಲಿ ನಾವು ಪ್ರಶ್ನೆ ಕೇಳೋದನ್ನು ಕಲ್ತ್ಕೋಬೇಕು as a group, so long as we don't represent a political party. ನಾನು ಮಾಡ್ಬೋದು ಒಂದು ಪಾರ್ಟಿಲಿದ್ದರೆ, ನೀವು ಲಾಯರ್ಸ್ ಗ್ರೂಪ್ ಇದ್ದರೆ ಯಾವ ಪಾರ್ಟಿ ಪರವಾಗೂ ನೀವು ಮಾತಾಡಬೇಕಲ್ಲ, ಕಾನ್ಸ್ಟಿಟ್ಯೂಷನ್ ಪರವಾಗಿ ಮಾತಾಡಿ, ಕಾನ್ಸ್ಟಿಟ್ಯೂಷನ್ ಪರವಾಗಿ ಮಾತಾಡಿ. ಯಾವ ಲಾಯರ್ ಕೂಡ ಕರ್ನಾಟಕದಲ್ಲಿ ಒಂದು ಪ್ರಶ್ನೆ ಕೇಳಿಲ್ಲ ಇಲ್ಲಿವರೆಗೂ. ಸುಪ್ರೀಂ ಕೋರ್ಟ್ ಆ ಡಿಸಿಷನ್ ಕೊಟ್ಟು ಎಲೆಕ್ಟ್ರಲ್ ಬಾಂಡ್ಸ್ ಅನ್ಕಾನ್ಸ್ಟಿಟ್ಯೂಷನಲ್ ಅಂತ. What was the Election Commission doing for the last 3, 4, 5 years? Election Commission was perfectly well within its authority to ask the Government of India, why do you want to keep it as a secret from the people ಅಂತ ಕೇಳಲಿಲ್ಲ ಅವರು, ಕೇಳಲಿಲ್ಲ ಅವರು. ನಾನು ಚೆಕ್ ಮಾಡಿದ್ದೀನಿ, ಅದು ಕೇಳೋ ಹಕ್ಕಿತ್ತು ಅವರಿಗೆ. Because fair election providing ಏನದು ಈಕ್ವಲ್ ಗ್ರೌಂಡ್ ಅಂತ ಹೇಳ್ತೀವಲ್ಲ, ಹಾಂ, ಅದಕ್ಕೆ ಈ ಇನ್ಫಾರ್ಮೇಶನ್ ಒಬ್ಬ ಎಲೆಕ್ಷನ್ ಕಮಿಷನ್ ಮಾಡಲಿಲ್ಲ. ಯಾಕೆ ಬೇಕು ಸೀಕ್ರೆಟ್ ನಮಗೆ ಅಂತ ಎಲ್ಲದಕ್ಕೂ. ಇವಾಗ ಅವ್ರು ಫಂಡ್ ಕೊಡೋದು ಹೋದ ನೋಡಿದಿರ, ಪ್ರತಿದಿನ ಬರ್ತಾ ಇದೆ ಇಡೀ ಮೀಡಿಯಾದಲ್ಲಿ, ಇಂಗ್ಲೀಷ್, ಕನ್ನಡ, ಮಲಯಾಳಂ, ಹಿಂದಿ ಎಲ್ಲ ಮೀಡಿಯಾದಲ್ಲೂ ಬರ್ತಾ ಇದೆ. ಅವ್ರು ಕೊಡದೆ ಹೋದರೆ ಅವ್ರಿಗೊಂದು ವಾರ್ನಿಂಗ್ ಹೋಗುತ್ತೆ, ಕೊಟ್ಟರೆ ಸುಮ್ಮನೆ ಆಗ್ತಾರೆ. ಪ್ರಜಾವಾಣಿ ಫೋಟೋಗಳು ಹಾಕ್ಬಿಟ್ಟು ಅವ್ರು ಯಾವ್ಯಾವ ಕೇಸ್ ಇತ್ತು, ಅವರು ಎಲೆಕ್ಟ್ರಲ್ ಬಾಂಡ್ ಕಂಟ್ರಿಬ್ಯೂಷನ್ ಮಾಡಿ ಅಥವಾ BJPಗೆ ಸೇರಿದ್ದು, ಸೇರಿದ ತಕ್ಷಣ ಕೇಸ್ಗಳು ಮುಚ್ಚಿದ್ರು. ಅದಕ್ಕೆ ಶರದ್ ಪವಾರ್ ಅವರು ಆ ಪಕ್ಷವನ್ನು ವಾಷಿಂಗ್ ಮಷೀನ್ ಅಂತ ಕರೆದ್ರು. ನಾನಿದು ಪೊಲಿಟಿಕಲ್ ಪಾರ್ಟಿ ಅಥವಾ ಪಾಲಿಟಿಕ್ಸ್ ಮಾತಾಡ್ತೀನಿ. ಪಾಲಿಟಿಕ್ಸ್ ಅಂದ್ರೆ ಏನು?
ನಾನು ಒಬ್ಬನೇ ಇದ್ರೆ ಪಾಲಿಟಿಕ್ಸ್ ಅಲ್ಲ, ನನ್ನ ಜೊತೆಗೆ ಇನ್ನೊಂದು ವ್ಯಕ್ತಿ ಇದ್ರೆ ಪಾಲಿಟಿಕ್ಸ್ ಅದು. ಇವತ್ತು politics has become a dirty word, but politics is not that. Justice Gopal ಗೌಡರು ನಾನು ಬಹಳ ಬ್ರೀಫ್ ಆಗಿ ಅದನ್ನ ಮಾತಾಡ್ತಿದ್ವಿ ಅದು ಬೆಳಿಗ್ಗೆ. Politics is a good thing and inevitable. ಎಲ್ಲನೂ ಪಾಲಿಟಿಕ್ಸೇ. ನೀವು ಬಾಯಿ ಬಿಟ್ಟರೆ ಅದು ಪಾಲಿಟಿಕ್ಸ್ ಅನ್ನೋ ಅಭಿಪ್ರಾಯದಲ್ಲಿ is nothing wrong with that. ಅಂದರೆ ಈ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ಗೂ ಅದರ ಕನ್ಕ್ಲೂಷನ್ಗೂ participation in the political process ಅಂತೀವಲ್ಲ, ಅದು ಇಂಪಾರ್ಟೆಂಟ್ ಲಿಂಕ್ ಅದು.